Hello everyone, welcome our education channel We Learn Together. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಸರಣಿ ಏನು ನಾವು ಒಂದು ಮಾರ್ಕಿನ ಅಥವಾ ಡೈರೆಕ್ಟಾಗಿ ಇರುವಂತಹ ಆನ್ಸರ್ ಸರಣಿಗಳನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಎರಡನೇ ಒಂದು ಸರಣಿಯನ್ನು ನಾವೀಗ ನೋಡ್ತಾ ಹೋಗುವಂಥದ್ದು. ಸುಮಾರು 25 ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಒಂದು ಸೆಟ್ ಇದಾಗಿದೆ. ಈಗ ಮೊದಲೊಂದು ನಾವು ಸರಣಿಯನ್ನು ನೋಡಿದ್ವಿ, 30 ಪ್ರಶ್ನೆಗಳನ್ನು ಒಳಗೊಂಡಿತ್ತು. ಡೈರೆಕ್ಟ್ ಆದಂತಹ ಪ್ರಶ್ನೆಗಳು ಯಾವ ರೀತಿಯಾಗಿ ಬರಬಹುದು ಅನ್ನುವಂಥದ್ದು. ಅದೇ ರೀತಿಯ ಎರಡನೇ ಸರಣಿ 25 ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಒಂದು ಡೈರೆಕ್ಟ್ ಆದಂತಹ ಪ್ರಶ್ನೆ ಹಾಗೆ ಅದರ ಸುತ್ತಲೂ ಇರುವಂತಹ ಎಲ್ಲ ವಿಷಯಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗುವಂಥದ್ದು. ಹಾಗೆ ಇದರ ಜೊತೆಯಲ್ಲಿ ನಾವು ಪ್ರೀವಿಯಸ್ ಹಾಗೆ ನಿನ್ನೆ ಅಷ್ಟೇ ಒಂದು MCQ ವಿಡಿಯೋವನ್ನು, ಸಮಾಜ ವಿಜ್ಞಾನದ MCQ ವಿಡಿಯೋವನ್ನು ಹಾಕಿದ್ವಿ. ಬಹಳಷ್ಟು ಚೆನ್ನಾಗಿರುವಂತಹ ರೆಸ್ಪಾನ್ಸ್ ಬಂದಿದೆ ನಿಮ್ಮ ಕಡೆಯಿಂದ. ಅದೇ ರೀತಿಯಾದಂತಹ MCQ ವಿಡಿಯೋಸ್ಗಳನ್ನು ನೆಕ್ಸ್ಟ್ ನಾಳೆ ನಾಡಿದ್ದು ಹೀಗೆ ಆ ವಿಡಿಯೋಸ್ಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕಾರಣ ಏನಂದರೆ MCQ ವಿಡಿಯೋಸ್ಗಳು ನಿಮ್ಮನ್ನು ಎಕ್ಸಾಮ್ಗೆ ಇನ್ನಷ್ಟು ಹೆಚ್ಚಿನದಾಗಿ ಪ್ರಿಪೇರನ್ನು ಮಾಡ್ತಾ ಹೋಗುತ್ತೆ. ಎಕ್ಸಾಮ್ಗಳಲ್ಲಿ ಕ್ವಶನ್ಗಳನ್ನು ಹೇಗೆ ನಾವು ಅನಾಲಿಸಿಸ್ ಮಾಡಬೇಕು, ಸರಿಯಾದ ಉತ್ತರವನ್ನು ಹೇಗೆ ಕಂಡು ಹಿಡ್ಕೊಳ್ಬೇಕು ಅನ್ನುವಂಥದ್ದನ್ನು ತಿಳಿಸ್ಲಿಕ್ಕೆ ಸಹಾಯ ಆಗುತ್ತೆ. ಸಾಧ್ಯ ಆದರೆ ಮುಂಬರುವ ದಿನಗಳಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ MCQ ಮಾದರಿಯ ವಿಡಿಯೋಸ್ಗಳನ್ನು ಸಹ ನಾವು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ ಸಮಾಜ ವಿಜ್ಞಾನದ MCQ ಆಗಿರಬಹುದು, ಪಾಠದ ಪ್ರಮುಖ ಅಂಶಗಳನ್ನೊಳಗೊಂಡಂಥದ್ದಾಗಿರ್ಬೋದು, ಹಾಗೆ ಎಕ್ಸಾಮ್ಗಳು ಹತ್ರ ಬರುತ್ತಾ ಇರುವಾಗೆ ಲಾಸ್ಟ್ ಮಿನಿಟ್ ರಿವಿಷನ್, ಕೊನೆ ಕ್ಷಣದ ತಯಾರಿ ಸೀರೀಸ್ಗಳನ್ನು ನಮ್ಮ ಚಾನಲ್ ಕಡೆಯಿಂದ ನಾವು ಯಾವಾಗಲೂ ಕೊಡ್ತಾ ಇದ್ದೇವೆ ಪ್ರತಿ ವರ್ಷದಂತೆ. ಈ ವರ್ಷನೂ ಸಹ ಆ ರೀತಿಯಾದಂತಹ ಲಾಸ್ಟ್ ಮಿನಿಟ್ ರಿವಿಷನ್ ಸರಣಿಗಳನ್ನು ನಾವು ಮುಂಬರುವ ವಿಡಿಯೋಸ್ಗಳಲ್ಲಿ ನೋಡ್ತಾ ಹೋಗೋಣ. ಅದಕ್ಕಾಗಿ ನೀವೇನು ಮಾಡಬೇಕು, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ಹಾಗೆ ಯಾರೆಲ್ಲ TETಯನ್ನು ಬರೆಯುವಂತಹ ಆಸ್ಪಿರೆಂಟ್ಸ್ ಇದ್ದಾರೋ ಅವರುಗಳಿಗೆ ವಿಡಿಯೋವನ್ನು ಹೆಚ್ಚೆಚ್ಚು ಶೇರನ್ನು ಮಾಡಬೇಕು. ಜೊತೆಗೆ ಬೆಲ್ ಬಟನ್ ಒತ್ತೋ ಮೂಲಕ ನೋಟಿಫೈ ಆಗಿರಬೇಕು. ವಿಡಿಯೋವನ್ನು ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ನೋಡಿದ್ರೆ ಆ ಒಂದು ಕ್ವಶನ್ ಹಾಗೆ ಅದಕ್ಕೆ ರಿಲೇಟೆಡ್ ಇರುವಂತಹ ಎಲ್ಲ ಆನ್ಸರ್ಗಳು ಸಹ ನಮಗೆ ದೊರಕುತ್ತೆ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫಸ್ಟ್ ಕ್ವಶನ್, ವಿಕಾಸದ ಅರ್ಥವೇನೆಂದರೆ, ವಿಕಾಸ ಅಂತ ಹೇಳಿ ಯಾವುದನ್ನು ಕರೀತಾರೆ? ಪರಿಪಕ್ವತೆ ಅನುಭವಗಳ ಪರಿಣಾಮವಾಗಿ ಉಂಟಾಗುವ ಪ್ರಗತಿಪರ ಸರಣಿ ಬದಲಾವಣೆಗಳು. ಕೆಲವೊಂದಿಷ್ಟು ವರ್ಡ್ಗಳು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಪರಿಪಕ್ವತೆ, ಪಕ್ವತೆ ಮತ್ತು ಅನುಭವಗಳ ಪರಿಣಾಮದಿಂದ ಉಂಟಾಗುವಂತಹ ಪ್ರಗತಿಪರ ಸರಣಿ ಬದಲಾವಣೆ. ಪ್ರಗತಿಪರ ಅಂದ್ರೆ ಏನು? ಅದು ಪ್ಲಸ್ ಆಗ್ತಾನೆ ಹೋಗಬೇಕು, ಮೇಲ್ಮುಖ ಆಗಿ ಆಗ್ತಾನೆ ಹೋಗಬೇಕು, ಹಿಮ್ಮುಖವಾಗಿ ಆಗುವಂಥದ್ದಲ್ಲ ವಿಕಾಸ ಅಂದ್ರೆ. ವಿಕಾಸ ಅನ್ನುವಂಥದ್ದು ಏನು ನಾವು ಕೌಂಟನ್ನು ಮಾಡಲಿಕ್ಕೆ ಬರುವಂಥದ್ದಲ್ಲ. ಗುಣಾತ್ಮಕ ಬದಲಾವಣೆಯನ್ನು ನಾವು ಗುಣಾತ್ಮಕ ಬದಲಾವಣೆ ಮತ್ತು ಪರಿಮಾಣಾತ್ಮಕ ಎರಡನ್ನೂ ಸೇರಿ ನಾವು ಏನಂತ ಕರಿತೇವೆ?
ವಿಕಾಸ ಅನ್ನುವಂಥ ಅರ್ಥದಿಂದ ಕರಿತೇವೆ. ಅದೇ ಬೆಳವಣಿಗೆ ಅಂದ್ರೆ ಏನು? ಒಂದು ಮಗು ಬೆಳವಣಿಗೆ ಹೊಂದಿತ್ತು ಅಂದ್ರೆ ಅರ್ಥ ಏನು? ದೇಹದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ, ಎತ್ತರವಾಯಿತು, ದಪ್ಪವಾಯಿತು, ಈ ರೀತಿಯಾದಂತಹ ಅರ್ಥ. ಅಂದ್ರೆ ಅಲ್ಲಿ ಅಳತೆಯನ್ನ ಮಾಡ್ಲಿಕ್ಕೆ ಸಿಗುತ್ತೆ, ಪರಿಮಾಣಾತ್ಮಕ ಆಗುತ್ತೆ. ಅದೇ ವಿಕಾಸ ಅಂದ್ರೆ ಕೇವಲ ಎತ್ತರ ಆಗುವಂಥದ್ದು, ದಪ್ಪ ಆಗುವಂಥದ್ದು ಇಷ್ಟೇ ಅಲ್ಲದೆ ಪರಿಪಕ್ವತೆ ಮತ್ತು ಅನುಭವಗಳ ಪರಿಣಾಮವಾಗಿ ಮಗುವಿನ ಮಾನಸಿಕ ಬೆಳವಣಿಗೆ ಏನಾಗಿರುತ್ತೋ ಅದನ್ನು ನಾವು ವಿಕಾಸ ಅನ್ನುವಂಥ ಅರ್ಥದಲ್ಲಿ ಕರಿತೇವೆ. ಸೊ ಇಲ್ಲಿ 2-3 ಶಬ್ದಗಳು ಇಂಪಾರ್ಟೆಂಟ್ ಆಗುತ್ತೆ. ಪರಿಪಕ್ವತೆ ಅನ್ನುವಂಥದ್ದು, ಹಾಗೆ ಅನುಭವ ಅನ್ನುವಂಥದ್ದು, ಹಾಗೆ ಪ್ರಗತಿಪರ ಸರಣಿ ಬದಲಾವಣೆಗಳು, ಕಂಟಿನ್ಯೂಸ್ ಆಗಿ ಇರುವಂತಹ ಬದಲಾವಣೆಗಳಾಗಿದ್ದಾವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಗುವಿನ ವಿಕಾಸದ ಸಫೆಲೋಕಾಡಲ್ ತತ್ವ ಸಂಬಂಧಿಸಿದ್ದು. ಈ ವಿಕಾಸದಲ್ಲಿ ಸಫೆಲೋಕಾಡಲ್, ಪ್ರಾಕ್ಸಿಮೋಡಿಸ್ಟಲ್ ಈ ರೀತಿಯಾದಂತಹ ಒಂದೆರಡು ವಿಧಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಸಫೆಲೋಕಾಡಲ್ ಹೇಳುವಂತಹ ತತ್ವ ಯಾವುದಕ್ಕೆ ಸಂಬಂಧಿಸಿದ್ದಾಗಿದೆ? ಇದಕ್ಕೆ ಸರಿಯಾದ ಉತ್ತರ ತಲೆಯಿಂದ ಪಾದದ ಕಡೆಗೆ ನಡೆಯುವಂತಹ ಒಂದು ವಿಕಾಸ ಅಂತ ಹೇಳಿ ಕರೆಯುವಂಥದ್ದು. ಸಫೆಲೋಕಾಡಲ್ ಅಂದ್ರೆ ಈಗ ಈ ರೀತಿಯಾಗಿ ಒಂದು ಮಗು ಇದೆ ಅಂತಾದ್ರೆ ಮೊದಲು ಮಗುವಿನ ತಲೆಯ ಭಾಗದಿಂದ ಪಾದದ ಭಾಗಕ್ಕೆ ಬೆಳವಣಿಗೆ ಆಗುವಂಥದ್ದು, ವಿಕಾಸ ಆಗುತ್ತೆ. ಹೇಗೆ ಅನ್ನುವಂಥದ್ದನ್ನು ನೋಡ್ತಾ ಹೋದ್ರೆ, ಒಂದು ಚಿಕ್ಕ ಮಗುವನ್ನು ನಾವು ಇಮ್ಯಾಜಿನ್ ಮಾಡ್ಕೊಂಡಾಗ ಆ ಒಂದು 3-4 ತಿಂಗಳ ಮಗುವಿನ ಕತ್ತು ಮೊದಲು ಗಟ್ಟಿ ಆಗುತ್ತೆ, ಕತ್ತನ್ನ ಸರಿಯಾಗಿ ಎತ್ತಲಿಕ್ಕೆ ಪ್ರಾರಂಭವನ್ನ ಮಾಡುತ್ತೆ. ಮೊದಲೇ ಮಗು ನಡೆದಾಡ್ಲಿಕ್ಕೆ ಪ್ರಾರಂಭವನ್ನ ಮಾಡೋದಿಲ್ಲ. ಯಾವಾಗ್ಲೂ ಮಗುವನ್ನ ನಾವು ಎತ್ತುಕೊಂಡಿದ್ದಾಗ ಮಗು ಕತ್ತನ್ನ ನೇರವಾಗಿ ನಿಲ್ಲಿಸಲಿಕ್ಕೆ ಪ್ರಯತ್ನವನ್ನ ಪಡುತ್ತೆ. ಆಮೇಲೆ ಕೈಗಳ ಚಲನೆಗಳಾಗುತ್ತೆ, ಕೈಯನ್ನ ಚಾಚುವಂಥದ್ದನ್ನ ಮಾಡುತ್ತೆ, ಆಮೇಲೆ ಅಂಬೆಗಾಲಿಡುವಂಥದ್ದನ್ನ ಮಾಡುತ್ತೆ, ನಡೆಯುವಂಥದ್ದನ್ನ ಮಾಡುತ್ತೆ. ಇದು ಏನ್ ತಿಳಿಸುತ್ತೆ? ತಲೆಯ ಭಾಗದಿಂದ ಪಾದದ ಕಡೆಗೆ ವಿಕಾಸ ನಡೀತಾ ಇದೆ ಅನ್ನುವಂಥದ್ದನ್ನ ತೋರಿಸ್ಕೊಡುತ್ತೆ. ಹಾಗೆ ಪರಿಕಲ್ಪನೆಗಳ ವಿಕಾಸ ಪ್ರಾಥಮಿಕವಾಗಿ ಯಾವುದರ ಭಾಗವಾಗಿದೆ? ಪರಿಕಲ್ಪನೆಗಳು, ಯಾವುದೇ ಒಂದು ವಸ್ತು ಇದೆ ಅನ್ನುವಂಥದ್ದನ್ನ ಮಗು ತಿಳಿಯುವಂಥದ್ದು, ಆ ಪರಿಕಲ್ಪನೆಗಳ ಬಗ್ಗೆ ತಿಳಿಯುವಂಥದ್ದು ಪ್ರಾಥಮಿಕವಾಗಿ ಯಾವುದರ ಭಾಗ ಆಗಿದೆ? ಸಂಜ್ಞಾತ್ಮಕ ವಿಕಾಸದ ಒಂದು ಭಾಗ ಆಗಿರುವಂಥದ್ದು. ನೆಕ್ಸ್ಟ್, ಮಾನವನ ವಿಕಾಸದ ಯಾವ ಎರಡು ಅಂಶಗಳ ಜಂಟಿ ಕೊಡುಗೆ? ಮಾನವನ ವಿಕಾಸ ಅನ್ನುವಂಥದ್ದು ಯಾವ ಎರಡು ಅಂಶಗಳ ಜಂಟಿ ಕೊಡುಗೆಯಾಗಿದೆ? ಅನುವಂಶೀಯತೆ ಮತ್ತು ಪರಿಸರ. ಇಲ್ಲಿ ಅನುವಂಶೀಯತೆ ಹೆರಿಡಿಟಿ ಹಾಗೆ ಪರಿಸರ ಎನ್ವಿರಾನ್ಮೆಂಟ್ ಅನ್ನುವಂಥದ್ದರ ಜಂಟಿ ಕೊಡುಗೆಯಾಗಿದೆ. ಇಲ್ಲಿ ಹೆರಿಡಿಟಿ ಅನ್ನುವಂಥದ್ದು 50% ಬರುತ್ತೆ, ಹಾಗೆ ಎನ್ವಿರಾನ್ಮೆಂಟ್ ಅನ್ನುವಂಥದ್ದು 50% ಬರುತ್ತೆ ಅಂತ ಎಲ್ಲೂ ಸಹ ಇಂತಿಷ್ಟೇ ಪ್ರಮಾಣದಲ್ಲಿ ಒಂದು ಮಗುವಿಗೆ ತನ್ನ ತಂದೆ ತಾಯಿಗಳಿಂದ ಬರುವಂಥದ್ದು ಅಥವಾ ಪರಿಸರದಿಂದ ಬರುವಂಥದ್ದು ಅಂತ ಹೇಳಲಿಕ್ಕಾಗಲ್ಲ.
ಒಂದೇ ತಂದೆ ತಾಯಿಗೆ ಜನಿಸಿದ ಮಗುವಿನಲ್ಲಿಯೂ ಸಹ ಪರಿಸರದ ಪ್ರಭಾವ ಮತ್ತು ಅನುವಂಶೀಯತೆಯ ಪ್ರಭಾವ ಬೇರೆ ಬೇರೆ ರೀತಿಯಾಗಿರುತ್ತೆ. ಹಾಗಾಗಿ ಮಾನವನ ವಿಕಾಸ ಅನ್ನುವಂಥದ್ದು ಅನುವಂಶೀಯತೆ ಮತ್ತು ಪರಿಸರದ ಜಂಟಿ ಕೊಡುಗೆಯಾಗಿದೆ. ಹೇಗೆ ಅದು H plus E ಅಂತ ಹೇಳಲಿಕ್ಕಾಗಲ್ಲ, ನಾವು H into E ಹೇಗಾದರೂ ಆಗಿರ್ಬೋದು. ಅನುವಂಶೀಯತೆ ಹೆಚ್ಚು, ಒಂದು ಮಗುವಿನಲ್ಲಿ ಅನುವಂಶೀಯತೆ ಪ್ರಮಾಣ ಹೆಚ್ಚಿರ್ಬೋದು, ಪರಿಸರದ ಪ್ರಮಾಣ ಕಡಿಮೆ ಇರ್ಬೋದು. ಹಾಗೆ ಇನ್ನೊಂದು ಮಗುವಿನಲ್ಲಿ ಪರಿಸರದ ಪ್ರಭಾವ ಹೆಚ್ಚಾಗಿ ಅನುವಂಶೀಯತೆ ಪ್ರಭಾವ ಕಡಿಮೆ ಇರುವುದು. ಒಟ್ಟು ಅವುಗಳ ಜಂಟಿ ಕೊಡುಗೆ ಆಗಿರುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಸ್ಮರಣೆಯ ಸೂತ್ರಗಳು ಯಾವುದರೊಂದಿಗೆ ಸಂಬಂಧವನ್ನು ಹೊಂದಿದೆ? ಇದು ಸ್ಮೃತಿಯೊಂದಿಗೆ, ನೆನಪಿನ ಶಕ್ತಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಸ್ಮರಣೆಯ ಸೂತ್ರಗಳು, ನೆನಪಿನ ಸೂತ್ರಗಳು ಅನ್ನುವಂಥದ್ದು. ನೆಕ್ಸ್ಟ್, ಹದಿಹರೆಯ ಸಂಕ್ಷೋಭೆ ಮತ್ತು ಒತ್ತಡಗಳ ಕಾಲ ಎಂದು ಕರೆದವರು ಸ್ಟ್ಯಾನ್ಲಿ ಹಾಲ್. ಹದಿಹರೆಯ ಅಥವಾ ಟೀನೇಜ್ ಅಂತ ಹೇಳಿ ನಾವೇನು ಕರಿತೇವೆ, ಇದನ್ನು ಬಹಳಷ್ಟು ಮನೋವಿಜ್ಞಾನಿಗಳು ಬಹಳಷ್ಟು ಹೆಸರುಗಳಿಂದ ಕರೆದಿದ್ದಾರೆ. ಅದರಲ್ಲಿ ಸಂಕ್ಷೋಭೆ ಮತ್ತು ಒತ್ತಡಗಳ ಕಾಲ ಅಂತ ಸ್ಟ್ಯಾನ್ಲಿ ಹಾಲ್ ಅವರು ಕರೀತಾರೆ. ಅದರ ಜೊತೆಗೆ ಬೆಳವಣಿಗೆಯ ಬುಗ್ಗೆ ಅಂತ ಹೇಳಿ ಕರೀತಾರೆ. ಆದರ್ಶವನ್ನು, ಯಾವುದೋ ಒಬ್ಬ ವ್ಯಕ್ತಿಯನ್ನ ಆದರ್ಶ ವ್ಯಕ್ತಿಯನ್ನಾಗಿ ಮಾಡಿಕೊಳ್ಳುವಂತಹ ಕಾಲ, ಬಹಳಷ್ಟು ಕೋಪಗೊಳ್ಳುವಂತಹ ಕಾಲ. ಈಗ ಯಾಕೆ ಇದು ಈ ಒಂದು ವಿಷಯದಲ್ಲಿ ಬರುತ್ತೆ ಅಂದರೆ, ನಾವು ಇಂತಹದ್ದೇ ಮಕ್ಕಳಿಗೆ ತರಗತಿಯಲ್ಲಿ ಹೋಗಿ ಬೋಧನೆ ಮಾಡುವಂತಹ ಸನ್ನಿವೇಶ ಇರೋ ಕಾರಣಕ್ಕಾಗಿ ಈ ಹದಿಹರೆಯದ ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ ಅನ್ನುವಂಥದ್ದನ್ನು ಸಹ ನಾವು ತಿಳಿದುಕೊಳ್ಬೇಕಾಗತ್ತೆ. ಈ ಮಕ್ಕಳಲ್ಲಿ ಯಾವಾಗಲೂ ಏನನ್ನಾದರೂ ಹೊಸತನ್ನ ಕಂಡುಹಿಡಿಬೇಕು ಅನ್ನುವಂತಹ ಆಸಕ್ತಿ ಇರುತ್ತೆ, ಸಂಕ್ಷೋಭೆ ಇರುತ್ತೆ, ಅವರಲ್ಲಿ ಒತ್ತಡಗಳಿರುತ್ತೆ, ಎಲ್ಲದಕ್ಕೂ ಸಿಟ್ಟನ್ನು ಮಾಡಿಕೊಳ್ಳುವಂತಹ ಮನಸ್ಥಿತಿಗಳಲ್ಲಿ ಅವರು ಇರ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಮಕ್ಕಳು ವಿಶ್ವದ ಅರಿವನ್ನು ಕ್ರಿಯಾತ್ಮಕವಾಗಿ ತಾವೇ ರಚಿಸಿಕೊಳ್ಳುತ್ತಾರೆ, ಈ ಹೇಳಿಕೆ ಸಂಬಂಧಿಸಿದ ಯಾವ ಮನೋವಿಜ್ಞಾನಿಗೆ? ಮಕ್ಕಳು ವಿಶ್ವದ ಅರಿವನ್ನ ಕ್ರಿಯಾತ್ಮಕವಾಗಿ ತಾವೇ ರಚಿಸಿಕೊಳ್ಳುತ್ತಾರೆ ಅಂದ್ರೆ ಒಂದು ಮಗು ಈ ಪ್ರಪಂಚದಲ್ಲಿ ಯಾವುದೋ ಒಂದು ಜ್ಞಾನವನ್ನ ಅದು ಗಳಿಸ್ಬೇಕು ಅಂದ್ರೆ ಅದು ತನ್ನ ಸ್ವಂತ ಅನುಭವದಿಂದ ಗಳಿಸ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಹೇಳಿದಂಥವ್ರು ಪಿಯಾಜೆ ಅವರ ಒಂದು ಏನು ಮನೋವಿಜ್ಞಾನದ ವಿಚಾರಗಳಿಗೆ ಇದು ಸಂಬಂಧಪಟ್ಟಿದ್ದಾಗಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಯಾವ ಹಂತದಲ್ಲಿ ಮಗು ವಸ್ತುಗಳ ಮತ್ತು ಘಟನೆಗಳ ಬಗ್ಗೆ ತಾರ್ಕಿಕವಾಗಿ ಆಲೋಚಿಸಲು ಪ್ರಾರಂಭಿಸುತ್ತೆ? ಪಿಯಾಜೆ ಅವರ ಒಂದು ಯೋಚನೆಗಳು ಬರುತ್ತೆ ಇಲ್ಲಿ. ಪಿಯಾಜೆ ಅವರ ಯಾವ ಹಂತದಲ್ಲಿ ಒಂದು ಮಗು ವಸ್ತುಗಳ ಬಗ್ಗೆ ತಾರ್ಕಿಕವಾಗಿ ಆಲೋಚನೆ ಮಾಡುತ್ತೆ, ತರ್ಕಬದ್ಧವಾಗಿ ಯೋಚನೆಯನ್ನು ಮಾಡುತ್ತೆ? ಮೂರ್ತ ಸಂಕ್ರಿಯೆಗಳ ಹಂತದಲ್ಲಿ. ಅಂದರೆ ಪಿಯಾಜೆ ಅವರ ನಾಲ್ಕನೇ ಹಂತ ಏನು ಬರುತ್ತೆ, ಆ ನಾಲ್ಕನೇ ಹಂತದಲ್ಲಿ, ಕೊನೆಯ ಹಂತದಲ್ಲಿ ಮಗು ತಾರ್ಕಿಕವಾಗಿ ಯೋಚನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ.
ನೆಕ್ಸ್ಟ್, ಮಾನವನ ಮನಸ್ಸು ಒಂದು ಮಂಜುಗಡ್ಡೆಯಂತಿರುತ್ತದೆ ಮತ್ತು ಪ್ರಜ್ಞಾವಸ್ಥೆಯ ಮೂರು ಹಂತಗಳನ್ನು ಒಳಗೊಂಡಿರುತ್ತದೆ ಎಂದು ಪ್ರತಿಪಾದಿಸಿದ ಸಿದ್ಧಾಂತ. ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ ಮತ್ತು ಸುಪ್ತ ಪ್ರಜ್ಞಾವಸ್ಥೆ, ಅಪ್ರಜ್ಞಾವಸ್ಥೆ ಅನ್ನುವಂಥದ್ದು ಮೂರು ಹಂತಗಳನ್ನು ತಿಳಿಸಿದ್ದಾರೆ. ಆ ಒಂದು ಹಂತಗಳು ಒಂದು ರೀತಿಯ ಮಂಜುಗಡ್ಡೆಯಂತಿರುತ್ತೆ. ಮಂಜುಗಡ್ಡೆ ಹೇಗೆ ನೀರಿನ ಮೇಲ್ಭಾಗದಲ್ಲಿ ಸ್ವಲ್ಪವೇ ಕಂಡು ಕೆಳಭಾಗದಲ್ಲಿ ಬಹಳಷ್ಟು ಇರುತ್ತೋ ಹಾಗೆ ಮನಸ್ಸು ಒಂದು ನಮಗೆ ತಿಳಿಯೋ ರೀತಿ ಬೇರೆ, ತಿಳಿದೇ ಇರುವಂಥ ಮನಸ್ಸಿನ ಅಂತರಾಳದಲ್ಲಿ ಇರುವಂತಹ ವಿಷಯಗಳೇ ಬಹಳಷ್ಟು ಅಂತ ತಿಳಿಸಿದಂಥ ಒಂದು ಸಿದ್ಧಾಂತ ಮನೋವಿಶ್ಲೇಷಣಾ ಸಿದ್ಧಾಂತ. ನೆಕ್ಸ್ಟ್ 10ನೇ ಪ್ರಶ್ನೆ, ವೈಗಾಸ್ಕಿಯವರು ಪ್ರತಿಪಾದಿಸಿದಂತೆ ಮಗುವಿನ ವಿಕಾಸ. ವೈಗಾಸ್ಕಿಯವರು ಹೇಳ್ತಾರೆ ಮಗುವಿನ ವಿಕಾಸ ಹೇಗಾಗುತ್ತೆ? ಸಾಮಾಜಿಕ ಅಂತರ್ಕ್ರಿಯೆಯ ಒಂದು ಉತ್ಪನ್ನ. ಮಗು ವಿಕಾಸ ಆಗಬೇಕು ಅಂದರೆ ಅದು ಸಮಾಜದೊಂದಿಗೆ ಬೆರಿಬೇಕು, ಸಮಾಜದ ಜನರ ಜೊತೆ ಸೇರಬೇಕು, ಅಲ್ಲಿ ಆ ಮಗುವಿನ ಭಾಷೆಯ ವಿಕಾಸ ಆಗುತ್ತೆ, ಸಂಸ್ಕೃತಿಯ ವಿಕಾಸ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸಿದಂಥವರು ವೈಗಾಸ್ಕಿಯವರ ಸಾಮಾಜಿಕ ಅಂತರ್ಕ್ರಿಯೆಯ ಸಿದ್ಧಾಂತದ ಮೂಲಕ. ನೆಕ್ಸ್ಟ್ 11ನೇ ಪ್ರಶ್ನೆ, ಬೌದ್ಧಿಕ ವಿಕಾಸ ಪದದ ಅರ್ಥ. ಬೌದ್ಧಿಕ ವಿಕಾಸದ ಅರ್ಥ ಅಂದರೆ ಬುದ್ಧಿಶಕ್ತಿಯಲ್ಲಿ ವಿಕಾಸ ಹೊಂದುವಂಥದ್ದು, ಬುದ್ಧಿಶಕ್ತಿ ಬೆಳವಣಿಗೆ ಆಗುವಂಥದ್ದನ್ನು ಬೌದ್ಧಿಕ ವಿಕಾಸ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ 12ನೇ ಪ್ರಶ್ನೆ, ಪಿಯಾಜೆ ಅವರ ಬೌದ್ಧಿಕ ವಿಕಾಸದ ಹಂತದ ಪ್ರಕಾರ ಸಂವೇದನಾಗತಿ ಹಂತ ಯಾವುದರೊಂದಿಗೆ ಸಂಬಂಧ ಹೊಂದಿದೆ? ಮೊದಲನೇ ಹಂತ ಸಂವೇದನಾಗತಿ ಹಂತ, ಅದನ್ನು ಇಂಗ್ಲಿಷ್ನಲ್ಲಿ ಸೆನ್ಸರಿ ಮೋಟಾರ್ ಸ್ಟೇಜ್ ಅಂತಲೂ, ಸೆನ್ಸರಿ ಮೋಟಾರ್ ಹಂತ ಅಂತಲೂ ಸಹ ಕರೀತಾರೆ. ಇದು ಅನುಕರಣೆ, ಸ್ಮೃತಿ ಮತ್ತು ಮಾನಸಿಕ ಪ್ರಾತಿನಿಧ್ಯದೊಂದಿಗೆ ಸಂಬಂಧ ಹೊಂದಿದೆ. ಹೇಗೆ ಒಂದು ಮಗು ಮೊದಲ ಹಂತದಲ್ಲಿ ಏನು ಮಾಡುತ್ತೆ, ದೊಡ್ಡವರು ಏನಾದ್ರೂ ಮಾಡ್ತಾ ಇದ್ರೆ ಅದನ್ನು ಅನುಕರಣೆ ಮಾಡುತ್ತೆ, ಅವರು ಮಾಡಿದ ರೀತಿಯಲ್ಲೇ ಅನುಕರಣೆ ಮಾಡಿ ಕಲಿಯುತ್ತೆ. ಸ್ಮೃತಿ, ಅವರು ಮಾಡಿದ್ದನ್ನು ನೆನಪಿನಲ್ಲಿಟ್ಕೊಂಡು ಮುಂದೊಂದು ದಿನ ಬೇರೊಂದು ಸನ್ನಿವೇಶದಲ್ಲಿ ಅದನ್ನು ನೆನಪಿಸ್ಕೊಂಡು ಮಗು ಅದನ್ನು ಮಾಡಿ ಕಲಿಯುವಂಥದ್ದು, ಅದರ ಮಾನಸಿಕ ಪ್ರಾತಿನಿಧ್ಯ ಅಲ್ಲಿ ಪ್ರಮುಖ ಆಗತ್ತೆ. ಈ ಸಂವೇದನಾಗತಿ ಹಂತ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ 13ನೇ ಪ್ರಶ್ನೆ, ಪಿಯಾಜೆ ಅವರ ಕಲಿಕೆಯ ಬೌದ್ಧಿಕ ಸಿದ್ಧಾಂತದ ಪ್ರಕಾರ ಬೌದ್ಧಿಕ ಸಂರಚನೆಯ ಮಾರ್ಪಾಡಾಗುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ. ಹೊಂದಾಣಿಕೆ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಬೌದ್ಧಿಕ ಸಿದ್ಧಾಂತದ ಪ್ರಕಾರ ಬೌದ್ಧಿಕ ಸಂರಚನೆ ಮಾರ್ಪಾಡಾಗುವಂಥದ್ದು ಹೇಗೆ? ಇದನ್ನು ಒಂದು ಸಿಂಪಲ್ ಎಕ್ಸಾಂಪಲ್ ನೋಡಿದ್ರೆ, ಒಂದು ಚಿಕ್ಕದಾದಂತಹ ಮಗುವಿಗೆ ಪೆನ್ಸಿಲನ್ನು ಹೇಗೆ ಹಿಡ್ಕೋಬೇಕು, ಹಾಗೆ ಒಂದು ಸ್ಪೂನನ್ನು ಹೇಗೆ ಹಿಡ್ಕೊಳ್ಬೇಕು ಅನ್ನುವಂತಹ ಡಿಫ್ರೆನ್ಸ್ ಗೊತ್ತಾಗಲ್ಲ. ಒಂದು ಕಡ್ಡಿಯನ್ನು ಕೊಟ್ಟಾಗಲೂ ಒಂದೇ ರೀತಿಯಾಗಿ 5 ಬೆರಳುಗಳನ್ನು ಬಳಸಿ ಹಿಡಿಯುತ್ತೆ, ಪೆನ್ಸಿಲನ್ನು ಕೊಟ್ಟಾಗಲೂ 5 ಬೆರಳುಗಳನ್ನು ಬಳಸಿ ಹಿಡಿಯುತ್ತೆ, ಚಮಚವನ್ನು ಕೊಟ್ಟಾಗಲೂ 5 ಬೆರಳುಗಳನ್ನು ಬಳಸಿ ಹಿಡಿಯುತ್ತೆ. ಆದರೆ ದಿನ ಕಳೆದಂತೆ ಆ ಮಗುವಿಗೆ ಅನುಭವಗಳು ಹೆಚ್ಚಾಗ್ತಾ ಹೋದಂತೆ ಪೆನ್ಸಿಲನ್ನು ಯಾವ ರೀತಿಯಾಗಿ ತಾನು ಹಿಡ್ಕೊಳ್ಬೇಕು, ಚಮಚವನ್ನು ಕೊಟ್ಟಾಗ ಅದನ್ನು ಯಾವ ರೀತಿಯಾಗಿ ಹಿಡ್ಕೊಳ್ಬೇಕು ಅನ್ನುವಂಥದ್ದು ತಿಳಿಯುತ್ತೆ. ಇಲ್ಲಿ ಈ ಬೌದ್ಧಿಕ ಸಂರಚನೆಯಲ್ಲಿ ಉಂಟಾಗುವಂತಹ ಮಾರ್ಪಾಡನ್ನು ಹೊಂದಾಣಿಕೆ ಮಾಡಿಕೊಳ್ಳುವುದು ಅಥವಾ ಹೊಂದಾಣಿಕೆ ಅನ್ನುವಂಥ ಹೆಸರಿನಿಂದ ಪಿಯಾಜೆ ಅವರು ಕರೆದಿದ್ದಾರೆ.
ನೆಕ್ಸ್ಟ್ 14ನೇ ಪ್ರಶ್ನೆ, ಕೊಹಲ್ಬರ್ಗ್ ಅವರ ಪ್ರಕಾರ ಸರಿ ತಪ್ಪುಗಳ ಪ್ರಶ್ನೆಗಳ ನ್ಯಾಯ ನಿರ್ಣಯದಲ್ಲಿ ಒಳಗೊಳ್ಳುವ ಆಲೋಚನಾ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ. ನೈತಿಕ ತಾರ್ಕಿಕತೆ. ಕೊಹಲ್ಬರ್ಗ್ ಅವರ ನೈತಿಕ ಸಿದ್ಧಾಂತ ಅಥವಾ ನೈತಿಕ ನಿರ್ಣಯದ ನ್ಯಾಯ ನಿರ್ಣಯ ಸಿದ್ಧಾಂತ ಈ ರೀತಿಯಾದಂಥ ಹೆಸರನ್ನ ಕರೀತಾರೆ. ಅದನ್ನು ನೈತಿಕ ತಾರ್ಕಿಕತೆ ಅಂತ ಹೇಳಿ ಕರೆಯುವಂಥದ್ದು. 12ನೇ ಪ್ರಶ್ನೆ, 15ನೇ ಪ್ರಶ್ನೆ, ಕೊಹಲ್ಬರ್ಗ್ ಪ್ರತಿಪಾದಿಸಿರುವಂತೆ ಪ್ರಾಥಮಿಕ ಶಾಲಾ ಹಂತದ ಮಕ್ಕಳು ಯಾವ ನೈತಿಕ ಹಂತವನ್ನು ಪಾಲಿಸುತ್ತಾರೆ? ಸಾಮಾಜಿಕ ಒಪ್ಪಂದ ಮತ್ತು ವೈಯಕ್ತಿಕ ಹಕ್ಕುಗಳು. ಸಾಮಾಜಿಕ ಒಪ್ಪಂದ ಮತ್ತು ವೈಯಕ್ತಿಕ ಹಕ್ಕುಗಳು, ತಮಗೇನು ಬೇಕೋ ಅದನ್ನು ನೋಡುವಂಥದ್ದು, ತಮಗೆ ಸರಿ ಅನಿಸಿದ್ದನ್ನು ಮಾಡುವಂಥ ಒಂದು ವೈಯಕ್ತಿಕವಾಗಿ ಅದು. ಹಾಗೆ ಸಾಮಾಜಿಕ, ಸಮಾಜ ಏನನ್ನ ಕೇಳುತ್ತೆ, ಶಾಲೆಯಲ್ಲಿ ಶಿಕ್ಷಕರು ಬೈತಾರೆ ಅಥವಾ ಹೊಡೆಯುತ್ತಾರೆ ಅನ್ನುವ ಕಾರಣಕ್ಕಾಗಿ ಶಿಸ್ತಿನಿಂದಿರುವಂಥದ್ದು. ಈ ರೀತಿಯಾಗಿ ಪ್ರಾಥಮಿಕ ಶಾಲಾ ಹಂತದ ಮಕ್ಕಳು ಶಿಸ್ತನ್ನು ಪಾಲಿಸ್ತಾರೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಔಪಚಾರಿಕ ಸಂಕ್ರಿಯೆಗಳ ಹಂತದಲ್ಲಿ ಮಕ್ಕಳಲ್ಲಿ ಕಂಡುಬರುವಂಥದ್ದು ಅಮೂರ್ತ ತತ್ವಗಳು ಮತ್ತು ಪ್ರಕಲ್ಪನಾತ್ಮಕ ಸನ್ನಿವೇಶಗಳ ಬಗ್ಗೆ ಚಿಂತಿಸುತ್ತಾರೆ. ಔಪಚಾರಿಕ ಸಂಕ್ರಿಯಾತ್ಮಕ ಹಂತಗಳಲ್ಲಿ ಇದು ಕೊನೆಯ ಹಂತದಲ್ಲಿ ಬರುವಂಥದ್ದು. ಇದರಲ್ಲಿ ಅಮೂರ್ತ ತತ್ವಗಳನ್ನು, ಯಾವುದು ತನ್ನ ಕಣ್ಣ ಮುಂದೆ ಕಾಣೋದಿಲ್ವೋ ಅಂತಹವುಗಳ ಬಗ್ಗೆನೂ ಸಹ ಯೋಚನೆಯನ್ನ ಮಾಡ್ತಾರೆ. ಪ್ರಕಲ್ಪನೆ, ಊಹೆಗಳನ್ನ ಮಾಡುವಂಥದ್ದನ್ನ ಔಪಚಾರಿಕ ಸಂಕ್ರಿಯೆಗಳ ಹಂತದಲ್ಲಿ ಮಾಡ್ತಾರೆ. ನೆಕ್ಸ್ಟ್, ಮಕ್ಕಳು ಒಂದು ಹಂತದಿಂದ ಇನ್ನೊಂದು ಹಂತದ ಆಲೋಚನೆಗೆ ವರ್ಗಾವಣೆಗೊಳ್ಳುವ ಪ್ರಕ್ರಿಯೆಯನ್ನು ಪಿಯಾಜೆ ಅವರು ಈ ರೀತಿಯಾಗಿ ವಿವರಿಸಿದ್ದಾರೆ. ಸಮಸ್ಥಿತಿ ಕಾಯ್ದುಕೊಳ್ಳುವಿಕೆ. ಒಂದು ಹಂತದಿಂದ ಇನ್ನೊಂದು ಹಂತದ ಆಲೋಚನೆಗೆ ವರ್ಗಾವಣೆಗೊಳ್ತಾ ಇದ್ದಾರೆ, ಆ ಪ್ರಕ್ರಿಯೆಯನ್ನು ಸಮಸ್ಥಿತಿ ಕಾಯ್ದುಕೊಳ್ಳುವಿಕೆ ಅಂತ ಹೇಳಿ ಕರೆದಿದ್ದಾರೆ. ನೆಕ್ಸ್ಟ್ 18ನೇ ಪ್ರಶ್ನೆ, ವೈಗೋಸ್ಕಿ ಅವರ ಪ್ರಕಾರ ಕಲಿಕೆಯ ಸಂಭವನೀಯ ವಿಕಾಸ ವಲಯದ ಪರಿಕಲ್ಪನೆ ಎಂದರೆ? ವೈಗೋಸ್ಕಿ ಅವರು ZPD, zone of proximal development ಅಂತ ಹೇಳಿ ಕರೆದಿದ್ದಾರೆ. ಬಹಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ಅದರ ಪ್ರಕಾರ ಸಂಭವನೀಯ ವಿಕಾಸ ವಲಯ ಅಂದರೆ ಏನು? ಕಡಿಮೆ ಜ್ಞಾನ ಹೊಂದಿರುವವ ಮತ್ತು ಹೆಚ್ಚು ಜ್ಞಾನ ಹೊಂದಿರುವ ಮಗು ಅಥವಾ ವಯಸ್ಕರ ನಡುವಿನ ಸಾಮಾಜಿಕ ಚಟುವಟಿಕೆ. ಒಂದು ಮಗುವಿಗೆ ಈ ರೀತಿಯಾಗಿ ಮೂರು ಲೇಯರನ್ನು ಅವರು ಕೊಡ್ತಾರೆ ZPD ಅಥವಾ ವೈಗೋಸ್ಕಿ ಅವರ ಪ್ರಕಾರ. ಈ ಚಿಕ್ಕ ಒಂದು ವೃತ್ತದಲ್ಲಿ ಇರುವಂಥದ್ದು ಮಗುವಿಗೆ ತಿಳಿದಿರುವಂಥದ್ದು, ಎರಡನೇ ವೃತ್ತದಲ್ಲಿರುವಂಥದ್ದು ಮಗು ತಿಳಿಯಬೇಕಾಗಿರುವಂಥದ್ದು, ಹಾಗೆ ಮೂರನೇ ಹಂತದಲ್ಲಿರುವಂಥದ್ದು ಮಗುವಿಗೆ ತಿಳಿಯಲೇಬೇಕಾದಂಥ ಯಾವ ಅವಶ್ಯಕತೆಯೂ ಇಲ್ಲದೆ ಇರುವಂಥದ್ದು. ಈ ಎರಡನೇ ಹಂತದ ಒಂದಿಷ್ಟು ಸಿಚುವೇಶನ್ಗಳಲ್ಲಿ ಮಗುವಿಗೆ ಕಲೀಲಿಕ್ಕೆ ಇನ್ನೊಬ್ಬರ ಸಹಾಯ ಬೇಕಾಗತ್ತೆ. ಆ ಇನ್ನೊಬ್ಬರು ಯಾರಾಗಿರ್ಬೋದು, ತನಗಿಂತ ಹೆಚ್ಚಿನ ಜ್ಞಾನವನ್ನು ಹೊಂದಿರುವಂತಹ ಮಗು ಅಥವಾ ವಯಸ್ಕರಾಗಿರ್ಬೋದು ಅಥವಾ ಯಾವುದೇ ಈಗಿನ ಟೆಕ್ನಾಲಜಿಗಳಾಗಿರ್ಬೋದು. ಅವುಗಳ ನಡುವಿನ ಒಂದು ಚಟುವಟಿಕೆಯನ್ನ ಸಂಭವನೀಯ ವಿಕಾಸ ವಲಯ ಅಂತ ಹೇಳಿ ಕರೆದಿರುವಂಥದ್ದು.
ನೆಕ್ಸ್ಟ್ 19ನೇ ಪ್ರಶ್ನೆ, ಶಿಕ್ಷಕ ತನ್ನ ಬೆಂಬಲ ಮತ್ತು ಮಾರ್ಗದರ್ಶನವನ್ನು ವಿದ್ಯಾರ್ಥಿಯ ಕೌಶಲದ ಮಟ್ಟಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳುವುದನ್ನು ಈ ರೀತಿ ಕರೆಯುತ್ತಾರೆ. ಸ್ಕ್ಯಾಫೋಲ್ಡಿಂಗ್ ಅಂತ ಹೇಳಿ ಕರೀತಾರೆ. ಶಿಕ್ಷಕರಾದಂಥವರು ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟಕ್ಕೆ ತನ್ನ ಕೌಶಲ್ಯವನ್ನು ಹೊಂದಿಸ್ಕೊಳ್ತಾರೆ. ಅವರಿಗೆ ಏನನ್ನ ಬೇಕೋ ಅದನ್ನು ತಿಳುವಳಿಕೆ ಮಾಡುವಂಥದ್ದು, ತಿಳಿಸಿ ಹೇಳುವಂಥದ್ದನ್ನು ಮಾಡ್ತಾರೆ. ಇಲ್ಲಿ ZPD, zone of proximal development, ಆ ವಲಯದಲ್ಲಿ ಶಿಕ್ಷಕ ಏನಾಗಿರ್ತಾನೆ, ಹೆಚ್ಚು ಜ್ಞಾನವನ್ನು ಹೊಂದಿರುವಂತಹ ವ್ಯಕ್ತಿ ಆಗ್ತಾನೆ ಆ ಮಗುವಿಗೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಪೂರ್ವ ಬಾಲ್ಯದಲ್ಲಿ ಕಂಡುಬರುವ ಮನೋಸಾಮಾಜಿಕ ಸಂಘರ್ಷ, ಸ್ವಾಯತ್ತತೆ, ನಾಚಿಕೆ ಮತ್ತು ಸಂಶಯ. ಒಂದು ಮಗು ಒಂದು ಕೆಲಸವನ್ನ ಮಾಡ್ತಾ ಇದ್ದಾಗ ಅದಕ್ಕೆ ಪ್ರೋತ್ಸಾಹ ಸಿಕ್ಕರೆ ಆ ಕೆಲಸವನ್ನ ಮಾಡಲಿಕ್ಕೆ ಸ್ವಾಯತ್ತತೆ, ಸ್ವತಂತ್ರವಾಗಿ ಮಾಡೋದನ್ನ ಕಲಿಯುತ್ತೆ. ಅಥವಾ ಅದೇ ಸಂದರ್ಭದಲ್ಲಿ ಯಾರಾದರೂ ಆ ಮಗುವನ್ನ ಬೈದ್ರೆ ಅಥವಾ ಆ ಮಗುವಿಗೆ ಏನಾದರೂ ತೊಂದರೆ ಮಾಡಿದ್ರೆ ಆ ಮಗುವಿನಲ್ಲಿ ಏನಾಗುತ್ತೆ, ನಾಚಿಕೆ ಮತ್ತು ಸಂಶಯದ ಮನೋಭಾವಗಳು ಬೆಳೆಯುತ್ತೆ. ಇದು ಪೂರ್ವ ಬಾಲ್ಯದಲ್ಲಿ ಕಂಡುಬರುವಂತಹ ಮನೋಸಾಮಾಜಿಕ ಸಂಘರ್ಷ ಆಗಿದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಕಲಿಕಾರ್ಥಿಯ ಸ್ವಯಂ ನಿಯಂತ್ರಣವು ಸೂಚಿಸುವಂಥದ್ದು. ತಮ್ಮ ಕಲಿಕೆಯನ್ನು ತಾವೇ ಮೇಲುಸ್ತುವಾರಿ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯ, ಸ್ವಯಂ ನಿಯಂತ್ರಣ. ಕಲಿಕಾರ್ಥಿಯ ಸ್ವಯಂ ನಿಯಂತ್ರಣ ಅಂದರೆ ತಾನೇನನ್ನ ಕಲಿತಾ ಇದ್ದೇನೋ, ತಾನೇನನ್ನ ಕಲಿಬೇಕಾಗಿದ್ದೇನೋ ಅದರ ಮೇಲುಸ್ತುವಾರಿಯನ್ನು ತಾನೇ ಸ್ವತಃ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಆಗಿದೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಸಂಭವನೀಯ ವಿಕಾಸ ವಲಯದ ಪರಿಕಲ್ಪನೆಯಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಪಾತ್ರ ಪರಸ್ಪರಾವಲಂಬಿತ ಮತ್ತು ಅಸಮ್ಮಿತ, ಪರಸ್ಪರ ಅವಲಂಬಿತ ಆಗಿರುತ್ತೆ ಸಂಭವನೀಯ ವಿಕಾಸ ವಲಯದಲ್ಲಿ. ನೆಕ್ಸ್ಟ್ 23ನೇ ಪ್ರಶ್ನೆ, ಕೊಹಲ್ಬರ್ಗ್ ಅವರ ಪ್ರಕಾರ ಮಕ್ಕಳು ಸರಿ ತಪ್ಪುಗಳ ಬಗ್ಗೆ ಆಲೋಚಿಸುವುದು ಭಿನ್ನ ವಯಸ್ಸಿನಲ್ಲಿ ಭಿನ್ನವಾಗಿ. ಅವರ ವಯಸ್ಸು ಹೆಚ್ಚಾದಂತೆ ಅವರ ಆಲೋಚನಾ ಶೈಲಿಯೂ ಸಹ ಬದಲಾವಣೆ ಆಗುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಇರುವಂತಹ ಒಂದು ಸರಿ ತಪ್ಪುಗಳ ಆಲೋಚನೆ ದೊಡ್ಡವರು ಆಗ್ತಾ ಹೋದ ಹಾಗೆ ಭಿನ್ನ ಆಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ಕೊಹಲ್ಬರ್ಗ್ ಅವರು ತಿಳಿಸ್ತಾರೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಮಾನವನಲ್ಲುಂಟಾಗುವ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಹೀಗೆಂದು ಕರೆಯುತ್ತಾರೆ. ಪರಿಮಾಣಾತ್ಮಕ ಮಾತ್ರ ಅಂದರೆ ಬೆಳವಣಿಗೆ, ನಮಗೆ ಕಾಣುವಂಥದ್ದು, ಅಳತೆ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದನ್ನು ಪರಿಮಾಣಾತ್ಮಕ ಬೆಳವಣಿಗೆ ಅಥವಾ ಪರಿಮಾಣಾತ್ಮಕ ಬದಲಾವಣೆ ಅಂತ ಹೇಳಿ ಕರೀತಾರೆ. ಬೆಳವಣಿಗೆ ಒಂದು ಪರಿಮಾಣಾತ್ಮಕ ಬದಲಾವಣೆಯಾಗಿದೆ. ನೆಕ್ಸ್ಟ್, ವಿಕಾಸ ದೇಹ ಕೇಂದ್ರ ಭಾಗದಿಂದ ಪ್ರಾರಂಭಿಸಿ ಒಂದು ಕಡೆಗೆ ನಡೆಯುತ್ತದೆ. ಇದು ಯಾವ ನಿಯಮಕ್ಕೆ ಅನುಗುಣವಾಗಿ ಇರುವಂಥದ್ದು? ಕೇಂದ್ರ ಭಾಗದಿಂದ ಕೇಂದ್ರ ಪರಿಧಿ ಕಡೆಗೆ, ಪರಿಧಿ ಅಂತ ಆಗಬೇಕು, ಪರಿಧಿ ಕಡೆಗೆ ನಡೆಯುತ್ತದೆ. ಇದು ಯಾವ ನಿಯಮಕ್ಕೆ ಅನುಗುಣವಾಗಿ ಕಂಡುಬರುತ್ತದೆ? ಕೇಂದ್ರ ಪರಿಧಿ ಅಭಿಮುಖ. ಈಗ ಒಂದು ಮಗು ಇದೆ ಅಂದರೆ ಕೇಂದ್ರದಲ್ಲಿ ಮೊದಲು ನಿಯಂತ್ರಣ ಬರುತ್ತೆ, ನಂತರ ಅದು ಪರಿಧಿಯ ಕಡೆಗೆ ಹೋಗುವಂಥದ್ದು, ಕೇಂದ್ರ ಪರಿಧಿ ಅಭಿಮುಖ ಅನ್ನುವಂಥದ್ದನ್ನು ತಿಳಿಸಲಾಗತ್ತೆ. ಒಟ್ಟು ಈ ವಿಡಿಯೋದಲ್ಲಿ ನಾವು 25 ಪ್ರಶ್ನೆಗಳನ್ನು ನೋಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತಹ ಅಲ್ಪಮಟ್ಟಿನ ವಿವರಣೆಗಳನ್ನು ಸಹ ನಾನು ಇಲ್ಲಿ ನೀಡುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಅದಕ್ಕೆ ರಿಲೇಟೆಡ್ ಆದಂತಹ ಪ್ರಶ್ನೆಗಳು ಬಂದರೆ ಅಥವಾ ಆ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಇದು ನಿಮಗೆ ತುಂಬ ಸಹಾಯ ಆಗುತ್ತೆ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಸ್ಗಳಲ್ಲಿ ಸಮಾಜ ವಿಜ್ಞಾನದ MCQಗಳಾಗಿರ್ಬೋದು, ಪಾಠದ ಪ್ರಮುಖ ಅಂಶಗಳನ್ನು ಒಳಗೊಂಡಂತಹ ವಿಡಿಯೋ ಸರಣಿಗಳಾಗಿರ್ಬೋದು, ಅಥವಾ ಸೈಕಾಲಜಿಯ ಈ ರೀತಿಯಾದಂತಹ ಒನ್ ಲೈನರ್ ಆನ್ಸರ್ ಇರುವಂತಹದ್ದು ಮತ್ತು MCQ ಇರುವಂತಹದ್ದು, ಇವೆಲ್ಲ ವಿಡಿಯೋಸ್ಗಳನ್ನು ನಮ್ಮ ಚಾನಲ್ನಲ್ಲಿ ನಾವು ಅಪ್ಲೋಡನ್ನು ಮಾಡ್ತೇವೆ. ಹಾಗೆ ಪ್ರೀವಿಯಸ್ ಆದಂತಹ TETಗಳಿಗೆ ಅಪ್ಲೋಡ್ ಮಾಡಿದಂತಹ ವಿಡಿಯೋಸ್ಗಳು ಸಹ ನಮ್ಮ ಚಾನಲ್ನಲ್ಲಿ ಬಹಳಷ್ಟಿದೆ. ಸುಮಾರು 600ಕ್ಕೂ ಅಧಿಕ ವಿಡಿಯೋಸ್ಗಳು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಇರುವಂಥದ್ದು. ಆ ವಿಡಿಯೋಸ್ಗಳನ್ನು ಸಹ ನೋಡಿ ನೀವು ನಿಮ್ಮ ಸ್ಟಡಿಯನ್ನು ಕಂಟಿನ್ಯೂ ಇಡ್ಬೋದು. ಹಾಗೆ ಹೆಚ್ಚೆಚ್ಚು ಸ್ಟಡಿಯನ್ನು ಮಾಡ್ಕೊಳ್ಳಿಕ್ಕೂ ಸಹ ಇದು ನಿಮಗೆ ಸಹಾಯ ಆಗುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ, thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.